ನೀವು ಮಿಸ್ ಮಾಡಿಕೊಂಡ ಸುದ್ದಿ ನಿರೂಪಣೆ ನೀವು ಮಿಸ್ ಮಾಡಿಕೊಂಡ ವಿಶ್ವಾಸಾರ್ಹ ಮುಖ ನಂದಿನ ಅಷ್ಟು ಕೇವಲವಾದ ನೋಡೋ ಅಂತ ಅವ್ನು ಯಾವನ್ರಿ ಅವ್ನು ಕಂತ್ರಿ ಅವನು ಕರ್ಕಮನ್ರಿ ಇಲ್ಲಿ ನನ್ನ ಮುಂದಕ್ಕೆ ಕಪಾಲಕಾಗ್ತೀನಿ ಎರಡು ಆರ್ಟಿ ಚೌಕಟ್ಟಿನ ಒಳಗಡೆ ನಡೆಯುವ ಕಾರ್ಯಕ್ರಮಗಳೆಲ್ಲ ನೀವು ನಡೆಸಿರೋದು ವೀಕ್ಷಕರ ಪಬ್ಲಿಕ್ ಹೀರೋ ಹಲೋ ನಮಸ್ಕಾರ ನಾನು ರಂಗನಾಥ್ ಅಖಾಡ ಸಜ್ಜಾಗಿದೆ ಸಣ್ಣ ವಿರಾಮದ ನಂತರ ಮತ್ತೆ ನಿಮ್ಮ ಮುಂದೆ ಒಂದು ವಿರಾಮಕ್ಕೆ ಹೋಗೋಣ ಹೋಗಿ ವಾಪಸ್ ಬರೋಣ ಎಲ್ಲ

ರಾಜ್ಯದ ವಿವಿ ಒಂದಾದ ಮೇಲೊಂದರಂತೆ ಸರಣಿ ರೂಪದಲ್ಲಿ ದರೋಡೆ ಪ್ರಕರಣಗಳು ನಡೀತಾ ಇವೆ ಬೀದರ್ ಉಲ್ಲಾಳ ವಿಜಯಪುರ ಮೈಸೂರು ದಾವಣಗೆರೆ ಕಲಬುರಗಿ ಹೀಗೆ ಎಲ್ಲಾ ಕಡೆಗೂ ಕೂಡ ಡಕಾಯತಿ ಪ್ರಕರಣಗಳು ವರದಿ ಆಗ್ತಿವೆ ಮೇಲಿಂದ ಮೇಲೆ ಈ ತರದ ಪ್ರಕರಣಗಳು ರಾಜ್ಯದಲ್ಲಿ ಆಗ್ತಾ ಇದೆ ಫೈಲ್ ಅಂತ ಹೇಳಕ್ಕಾಗಲ್ಲ ಯಾಕೋ ಎರಡು ವಾಯ್ಸ್ ಬರ್ತದೆ ಯಾಕೆ ಸರ್ ಹುಷಾರಿಲ್ವಾ ಭಯ ಶುರುವಾಗುತ್ತೆ ಸರ್ ಏನು ಅಂತಂದ್ರೆ ಬಿಹಾರವನ್ನು ಇಷ್ಟು ದಿನ ನಾವು ಮಾದರಿ ತಗೊಳ್ತಾ ಇದ್ವಿ ನಾಳೆ ಕರ್ನಾಟಕವನ್ನ ಮಾದರಿ ತಗೊಳ್ತೇ ಎಲ್ಲದಕ್ಕೂ ಅದನ್ನೇ ಮಾಡಬೇಡ್ರಿ ಹಂಗ್ ಬರಕ್ ಶುರು ಆಗ್ಬಿಟ್ರಿ ಸುಮ್ಮನೆ ಬಂದು ಬಿಡತ್ತೆ ಎಲ್ಲದಕ್ಕೂ ಬಿಹಾರ್ ಜಮಾಯಿಸುವಣ ಶಿವ ಅಂತ ಇವತ್ತು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಲಕ್ಕಿ ಬೇಟೆ ಇದೆ ಅಂತಮ್ಮ ಏನಾಯ್ತು ಗುಳಿ ಮುಗಿತಲ್ಲ ಎಲ್ಲ ಏನು ಏನನ್ಕೊಂಡಿದ್ದೀರಿ ನೀವು ಬಿಹಾರ ಅಂದ್ರೆ ಬಿಹಾರ ಅಂದ್ರೆ ಬರೀ ಇದೊಂದೇ ನಡೀತಿರುತ್ತೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೀರೋ ಹೇಗೆ ಆ ರಾಜ್ಯದಲ್ಲಿ ಯಾರು ಬದುಕೇ ಇಲ್ಲ ಅಂತಾನೋ ಸಹೋಗ್ಬಿಟ್ರೆ ಎಲ್ಲಾರು ಅಂತಾನೋ ಏನು ಅರ್ಥಗಳೆಲ್ಲ ಮಾತಿದ್ರೆ ಬಿಹಾರ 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 ಅಂತೀರಲ್ಲ ಅಂದರೆ ಬಿಹಾರದಲ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಬರೀ ದರೋಡೆನೇ ನಡೀತಾ ರಾಬರಿನೇ ಆಗ್ತಿರತ್ತ ನನ್ನ ಕೈಲಾಯ್ತಾ ಇಲ್ಲ ಅಯ್ಯೋ ಅಣ್ಣ ನಾನು ಯು ಕ್ಯಾನ್ ಆನ್ ಮೇಕಿಂಗ್ ಅ ಕಂಪ್ಯಾರಿಸನ್ ಯಾವತ್ತ ಅಂಧಕಾಲದ್ದು ಒಂದು ಕಂಪ್ಯಾರಿಸನ್ ಹಿಡ್ಕೊಂಬಂದು ಮಾಡೋದಲ್ಲ ನಾನು ಏನು ತಪ್ಪು ಮಾಡಿದ್ದೆ ಅಂತ ಈ ಥರ ಶಿಕ್ಷೆ ಕೊಡ್ತಾ ಇದೀರಾ ಮೇಲೆ ಕ್ರೈಮಲ್ಲಿ ಕಂಪ್ಯಾರಿಸನ್ ಮಾಡಲೂಬಾರ್ದು ಇನ್ನೊಂದು ರಾಜ್ಯದಲ್ಲಿ ಹೆಚ್ಚಾಗಿದೆ ನನ್ನ ರಾಜ್ಯದಲ್ಲಿ ಕಡಿಮೆ ಆಗಿದೆ ಅಂತ ಹೇಳಿಕೊಳ್ಳದೆ ಮೂರ್ಖತನ ಮತ್ತು ಕಚಡಾ ಬುದ್ಧಿ ಅದು ನನ್ನ ಮೇಲೆ ನಿನಗೆ ಯಾಕೆ ಇಷ್ಟ ವೇಷ ನಾನು ಏನು ತಪ್ಪು ಮಾಡಿದ್ದೀನಿ ನನ್ನ ರಾಜ್ಯದಲ್ಲಿ ಯಾಕೆ ಆಗಬಾರ್ದು ಅನ್ನೋದನ್ನು ಅಷ್ಟೇ ಮಾತಾಡ್ಬೇಕು ಕ್ರೈಮ್ ವಿಚಾರದಲ್ಲಿ ಇನ್ನೊಂದು ರಾಜ್ಯಕ್ಕೆ ಕಂಪೇರ್ ಮಾಡೋದಲ್ಲ ಆಯ್ತು ಬಿಡಪ್ಪ ಸಲ ಎಲ್ಲ ಗೊತ್ತಿದ್ ಹಿಂಗಾಗುತ್ತೆ ಇಟ್ಟಿಗೆ ಬಟ್ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದ ದಲಿತ ಕಾರ್ಮಿಕರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯನ್ನ ನಡೆಸಿದ್ದಾರೆ ಮಾಲೀಕ ಅಟ್ಟಹಾಸುವನ ಮರೆದಿದ್ದಾನೆ ಇದಾಗಿರೋದು ವಿಜಯಪುರದಲ್ಲಿ ಕಾರ್ಮಿಕರ ಕೈಕಾಲನ್ನು ಕಟ್ ಹಾಕಿ ಮಾಲೀಕ ಮತ್ತವರ ಕಡೆಯವರು ಕಾಲು ಸೊಂಟ ಬೆನ್ನಿಗೆ ಪೈಪ್ನಿಂದ ಹಿಗ್ಗಾಮಗ್ಗ ತಳಿಸಿದ್ದಾರೆ ಆ ಮನಸ್ಥಿತಿ ಇಂಪಾರ್ಟೆಂಟ್ ಈ ಮನಸ್ಥಿತಿಗೆ ಕೊಬ್ಬು ಮತ್ತು ದಿಮಾಕಿದ್ದಾಗ ಬುದ್ಧಿ ಒಂದೇ ಒಂದೇಕಾದ ನನ್ನ ಪ್ರಕಾರದಲ್ಲಿ ನನ್ನ ಪ್ರಕಾರದಲ್ಲಿ ಯಾವನ್ ಯಾವನು ಹೊಡೆದಿದ್ದಾನೆ ಅವನ ಕೈಯನ್ನು ಕಲ್ಲ ಜಜ್ಬಿಡ್ಬೇಕ ಅಲ್ಲೇ ಜಜ್ಜಬೇಕು ಅವನಿಗೆ ಇನ್ನೊಂದು ಸರಿ ಬೆರಳು ಹಿಂಗೆ ಅಳ್ಳಾಡ್ಸೋಕ್ಕಾಗಬಾರ್ದವನು ಮೂಳಿಬೇಕು ಇಲ್ದಿದ್ರೆ ಕಾಲಲ್ಲಿ ಹಿಂದ್ಗಡೆಯಿಂದ ಯಾವ್ದಾದ್ರು ಒಂದು ನರಕ ತರಿಸ್ಬೇಕು ಅವನಿಗೆ ಅವ್ನು ಕುಂತ್ಕೊಂಡೇ ನಡೀತಿರ್ಬೇಕು ಲೈಫ್ಲಾ ಅಂದವನು ಇಂಥ ಮನಸ್ಥಿತಿಯವ್ರಿಗೆ ಅದೇ ಶಿಕ್ಷೆ ಸರಿ ಅದು ಮನುಷ್ಯತ್ವ ಅಲ್ಲವೇ ಅಲ್ಲ ಅದರಲ್ಲಿ ನೀವು ಈ ಈ ಜಾತಿ ಆ ಜಾತಿ ಅಲ್ಲ ಆ ಜಾತಿ ದಲಿತ ಆಗಿರೋದ್ರಿಂದ ಅದು ಹೆಚ್ಚಿನ ಗಮನ ಸೆಳೀತಾ ಇದೆ ಕೊಡ್ತೀನಿ ಮನುಷ್ಯರು ಮನುಷ್ಯರೇ ಲೇಬರ್ ನಂಗೆ ಹ್ಯಾಂಡ್ಲ್ ಮಾಡೋನಿಗೆ ಅವ್ನಿಗೂ ಹಂಗೆ ಹ್ಯಾಂಡಲ್ ಮಾಡಬೇಕು ಎಲ್ಲ ಅವ್ನು ಅರೆಸ್ಟ್ ಮಾಡಿದೆ ನಕ್ಕೊಂಡು ಓಡಾಡ್ತಾ ಇದ್ದ ಸರ್ ಅದು ಅದಕ್ಕೆ ಹೇಳ್ತೀರ ಸಿಕ್ಕಿದ ಕಡೆಯಲ್ಲಿ ಕೈ ಜಜ್ಜಿ ಹೇಳ್ತೀನಿ ಅವಾಗ ದಾರಿ ಗೊತ್ತಾ ಇಲ್ಲಿ ಪ್ರಕರಣ ಆದ ತಕ್ಷಣ ಸರ್ ಒಬ್ಬ ರಾಜಕಾರಣಿ ಫೋನ್ ಮಾಡಿ ಹೇಳ್ತಾರಂತೆ ಈ ಕೇಸನ್ನು ಹಾಕ್ಬೇಡಿ ನೀವು ಅಂತ ಹೇಳಿ ಆ ರಾಜಕಾರಣಿನೂ ಕರ್ಕೊಂಬಂತು ಅವ್ನು ಯಾವನಾರ ಆಗಿರ್ಲಿ ಅವ್ನಿಗೂ ಹಿಂಗೆ ಮಲಗಿಸ್ಬಿಟ್ಟು ಕಾಲಕ್ಕೆ ನಾಲ್ಕು ಬಿಟ್ಟರೆ ಬುದ್ಧಿ ಮಂತ್ರಿ ಸಂತೋಷ್ ಲಾಡ್ ಹೇಳಿ ಸರ್ ಈ ಮನೋಸ್ಥಿತಿಗೆ ಆ ಮನೋಸ್ಥಿತಿ ತಕ್ಕಂತೇ ಕೆಲಸಕ್ಕೆ ಉತ್ತರ ಕೊಡಬೇಕು ರೌಡಿಗೆ ರೌಡಿಯಿಂದಾನೆ ಉತ್ತರ ಕೊಡ್ಬೇಕು ಅವನಿಗೆ ಕಾನೂನು ಪ್ರಕಾರ ಉತ್ತರ ಕೊಡಬೇಕಾದ ಅವಶ್ಯಕತೆ ಇಲ್ಲ ಅವನು ಕಾನೂನನ್ನು ಗೌರವಿಸಿಲ್ಲ ನಾವು ನಾವ್ಯಾಕೆ ಅವ್ನಿಗೆ ಕಾನೂನನ್ನು ಗೌರವ ಕೊಡಬೇಕು ಬಟ್ ಅದಲ್ಲ ಮಾಡಬೇಕು ಅಂತ ನಾನು ಹೇಳೋದು ಅವ್ನು ಯಾವ ಮಂತ್ರಿ ಅವನು ಯಾವ ರಾಜಕಾರಣಿ ಮಾಡಿದಾನೆ ಅವ್ನು ಅದೇ ಮಾಡ್ಬೇಕು